ಏನು ಏನಾಯ್ತು ಸಭಾಧ್ಯಕ್ಷರೇ?
ನಾವು ಬೇರೆ ಏನು ಮಾತಾಡ್ತಿಲ್ಲ, ಸದನಕ್ಕೆ ತಪ್ಪು ಉತ್ತರ
ಇಲ್ಲ
ಆಯ್ತು, ಅವ್ರು
ಕೊಟ್ಟವ್ರೆ ಅಂತ ಹೇಳ್ತಾ
ಸಭಾಧ್ಯಕ್ಷರೇ,
ಮಾತಾಡ್ಲಿ, ಡೆಪ್ಯೂಟಿ
ಇದೀವಿ.
ನಾನು ಅಲ್ಲ, ನಾನು ನಾನು ಉಪಮುಖ್ಯಮಂತ್ರಿಗಳು ಕೇಳ್ತೀನಿ ಒಂದ್ ನಿಮಿಷ.
ಮಾತಾಡ್ಲಿ ಈಗ
ಅಣ್ಣ ಕೇಳ್ಬೇಕಣ್ಣ ಅವ್ರನ್ನ.
ಮಾತಾಡಿ. ಶಿವಲಿಂಗ ಅವ್ರೆ, ಬಸಂತಪ್ಪ ಕೂತ್ಕೊಳ್ಳಿ.
ಒಂದ್ ರೂಪಾಯಿ ಕೊಟ್ಟಿಲ್ಲ, ಒಂದ್ ರೂಪಾಯಿ ಕೊಟ್ಟಿಲ್ಲ ನೀವು ಜೀವಮಾನದಲ್ಲಿ.
ಏನ್ ಗೊತ್ತಿಲ್ಲ ಶಾಸನ ಸೇಠ್
ಒಬ್ಬ ಬಡವ್ರಿಗೆ ನೂರು ರೂಪಾಯಿ ಕೊಟ್ಟಿಲ್ಲ, ಒಂದ್ ಕೆಜಿ ಅಕ್ಕಿ ಕೊಟ್ಟಿಲ್ಲ, ಒಂದ್ ರೂಪಾಯಿ ಕೊಟ್ಟಿಲ್ಲ, ಒಂದ್ ರೂಪಾಯಿ ಕೊಟ್ಟಿಲ್ಲ.
ಸುರೇಶ್ ಅವ್ರೆ, ಸುರೇಶ್
ಯಾರೋ ಹೆಣ್ಮಗಳು ಏನು ನಿಮ್ ಯೋಗ್ಯತೆ ಅರವತ್ ಸಾವಿರ ಕೋಟಿ ಸುಮ್ಮನೆ
ಐದು ಕೆಜಿ ಐದು ಕೆಜಿ ಯಾವ್ದ್ರಿ? ಮೋದಿ ಕೊಟ್ಟ ಅಕ್ಕಿ, ಮೋದಿ ಕೊಟ್ಟ ಅಕ್ಕಿಯನ್ನು ಹಂಚ್ತಾ
ಆಯ್ತಪ್ಪ.
ಸುಮ್ಮನೆ ಏನೋ ಮಾತಾಡೋಕೆ ಯೋಗ್ಯತೆ ಇಲ್ಲ.
ಇದ್ದೀರಿ. ನಾಚಿಕೆ ಆಗ್ಬೇಕು ನಿಮ್ಗೆ.
ಮಾತಾಡ
ಸುರೇಶ್
ಮೋದಿ ಕೊಟ್ಟ ಅಕ್ಕಿಯನ್ನು ಹಂಚ್ತಾ
ಸಭಾಧ್ಯಕ್ಷ,
ಆಯ್ತು, ಯಾಕೆ ಮಾತಾಡ್ತೀರಿ?
ಇದ್ದೀರಿ ನೀವು, ನಾಚಿಕೆ ಆಗ್ಬೇಕು ನಿಮ್ಗೆ.
ಒಂದೇ ಮಂತ್ರಿ, ಮಹಿಳಾ ಮಂತ್ರಿ, ಏನೋ ತಪ್ಪು ತಪ್ಪಾಯ್ತು, ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ಅವ್ರು ವಿಷಾದ ವಿಷಾದ ವ್ಯಕ್ತಪಡಿಸ್ಕೊಂಡು ಮಹಿಳಾ ಶಕ್ತಿ ಮಹಿಳಾ ಶಕ್ತಿ ಅಂದ್ಬಿಟ್ಟು ಯಾಕೆ ಅವ್ರನ್ನ ಯಾಕೆ ಸಭಾಧ್ಯಕ್ಷರೇ ಏನಕ್ಕೆ ಹಿಂಗ್ ಹಾಕೊಂಡು ರುಬ್ತಾವ್ರೆ?
ಆಯ್ತು, ವೇಟ್, ಡೆಪ್ಯೂಟಿ ಅವ್ರು ಮಾತಾಡ್ಲಿ, ಮತ್ತೆ ನೋಡುವ ಏನಂತ ಹೇಳಿ. ಆಯ್ತು, ಕೂತ್ಕೊಳ್ಳಿ. ಹಾ, ಮಾತಾಡಿ
ಮಾನ್ಯ ಅಧ್ಯಕ್ಷರೇ,
ಅವ್ರು ಗೊತ್ತಾಗಿಲ್ಲ ಅಂದ್ರೂ ಯಾಕೆ ಹಿಂಗ್ ರುಬ್ತಾವ್ರೆ?
ಸುರೇಶ್, ಮಾತಾಡ್ಲಿ.
ಮಾನ್ಯ ಮಾನ್ಯ
ಬಸ್ ಕೂತ್ಕೊಳ್ಳ.
ಡಾಲರು ತೊಂಬತ್ತೊಂದು ರೂಪಾಯಿ ಐತೆ, ಏನ್ ಮಾತಾಡ್ತೀರಾ?
ರವಿ, ರವಿ ಅವ್ರೆ, ರವಿ ಕೂತ್ಕೊಳ್ಳಿ ಅಲ್ಲಿ. ರವಿ ಅವ್ರೆ ಕೂತ್ಕೊಳ್ಳಿ. ನಿಂತ್ಕೊಂಡು ಅಲ್ಲಿ ನೋಡ್ತೀರಿ, ಯಾರನ್ನು ನೋಡುದು ನೀವು?
ಅಧ್ಯಕ್ಷರೇ
ಕೂತ್ಕೊಳ್ಳಿ.
ಅಧ್ಯಕ್ಷರೇ ಈಗ ನಾನ್ ಮುಖ್ಯಮ ಈಗ ಉಪಮುಖ್ಯಮಂತ್ರಿಯಾಗಿ
ಕಿಸಾನ್ ಕಿಸಾನ್ ಸಮ್ಮಾನ್ ಕೊಡ್ತಾ ಇದ್ದೇವೆ ಸರ್.
ಯಾರು ಕೂತ್ಕೊಂಡು ಮಾತಾಡಬೇಡಿ.
ಇಲ್ಲಿದ್ದೀನಿ.
ಏ, ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹಕರಿಸಪ್ಪ.
ಆಯ್ತು ಅಧ್ಯಕ್ಷರೇ
ಸಮಸ್ಯೆ ಸೃಷ್ಟಿ ಮಾಡ್ಲಿಕ್ಕೆ ಯಾರು ಸಹಕಾರ ಮಾಡಬೇಡಿ. ಎಲ್ಲಿ
ಅಧ್ಯಕ್ಷರೇ ತೆಂಗಿನಕಾಯಿ ಅವರು ಕೇಳಿದಂಥ ಪ್ರಶ್ನೆ ಆಸ್ ಎ ಪೊಲಿಟಿಕಲ್ ರೆಪ್ರೆಸೆಂಟೇಟಿವ್ ಈ ಕ್ಷೇತ್ರದಲ್ಲಿ, ಆ ಕ್ಷೇತ್ರದಲ್ಲಿ ಪೀಪಲ್ ರೆಪ್ರೆಸೆಂಟೇಟಿವ್ ಅವ್ರು ಬಂದು ಕೇಳಿದ್ದಾರೆ. ಅವ್ರ ಮಂತ್ರಿಗಳು ಉತ್ತರ ಕೊಟ್ಟಾಗೂ ನಾನು ಇಲ್ಲಿದ್ದೆ, I was there. ಅವರು ಕಂತದ ಮೇಲೆ ಅವ್ರು ಹೇಳ್ತಾ ಇದ್ರು, ಇಂತಿಂತ ಇಷ್ಟು ಕಂತು ಬಿಡುಗಡೆ ಮಾಡಿದ್ವಿ, ಇಷ್ಟು ಕಂತು ಬಿಡುಗಡೆ. ನಾನು ಆಫೀಸರ್ಸ್ನ ಕರೆದು ಕೇಳಿದೆ ನಾನು, ಅವರು ಲಿಸ್ಟ್ ಕೊಟ್ಟಿದ್ದಾರೆ ಟಿಲ್ ಸೆಪ್ಟೆಂಬರ್ ಸೆಪ್ಟೆಂಬರ್ವರೆಗೂ ಕೂಡ ಈಗ ರಿಲೀಸ್ ಆಗಿದೆ. ಮಧ್ಯದಲ್ಲಿ ಒಂದೆರಡು ತಿಂಗಳು ಇಲ್ಲ ಅನ್ನೋದು ಅವರು ಮಾಡಿದ್ದಾರೆ, ಅದಕ್ಕೆ ಅವರು ಕನ್ಫರ್ಮ್ ಮಾಡಿದ್ದಾರೆ. ಚೀಫ್ ಮಿನಿಸ್ಟರ್ ಹತ್ರ ಕೂಡ ಅವರು ಮಾತಾಡಿ, is A finance minister, ಯಾವತ್ತೇ ಆಗಲಿ ನೀವು ಮಂತ್ರಿ ಆಗಿರಲಿ ನಾನು ಮಂತ್ರಿ ಆಗಲಿ, ನಮಗೆ ಫೈನಾನ್ಸ್ ಮಿನಿಸ್ಟ್ರಿಂದ ಏನು ಬರ್ತದೆ ಅದು ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಅವರು ನಮ್ಮ ಸ್ನೇಹಿತರು, ನಮ್ಮ ಸುನಿಲ್ ಯಂಗ್ ಲೀಡರ್, ಅವರು ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ ಅಂತ ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆಯಿತು, ನಿಮ್ಮ ಭಾವನೆ ಏನು ಬೇಕಾದ್ರೂ ಇರಲಿ. ಈಗ ನೀವು ಮಂತ್ರಿ ಇದ್ರಿ, ಒಂದು ಬಜೆಟ್ ಮಂಡಿಸಿದ್ರಿ, ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಿದ್ರು, ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ನೀವು ಮಾತು ಕೊಟ್ರಿ, ಅದು ಕೊಡಲಿಲ್ಲ. ಇಲ್ಲಿ ಬೊಮ್ಮಾಯಿ ಗೌರ್ಮೆಂಟ್ ಬಂತು. ಒಂದು ನಿಮಿಷ ಇರ್ರಿ, ತಾಳ್ಮೆಯಿಂದ ಕೇಳಿ ಸ್ವಾಮಿ, ನಿಮ್ದೆಲ್ಲ ಕೇಳಿದ್ವಿ ನಾವು, ಕೇಳಿ ಒಂದು ನಿಮಿಷ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ನಿಮ್ಮದೇ ಬಜೆಟು, ಇರ್ರಿ ಸ್ವಲ್ಪ, ನಿಮ್ಮದೇ ಗೌರ್ಮೆಂಟ್ ಹೇಳ್ತು, ಆಯ್ತಪ್ಪ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತ ಹೇಳಿದ್ರು, ಕೊಡೋಕ್ಕಾಗಲಿಲ್ಲ. ಇಲ್ಲಿ ನರೇಗಾ ದುಡ್ಡು ಇವತ್ತವರೆಗೂ ಕೂಡ ಕೋಟ್ಯಾಂತರ ರೂಪಾಯಿ ಕೊಡಬೇಕು. ಜಲ್ ಜೀವನ್ ಮಿಷನ್ ದುಡ್ಡು ಸುಮಾರು ಮೂವತ್ ನಲ್ವತ್ತು ಸಾವಿರ ಕೋಟಿ. ಹಂಗಂತ ಕೇಂದ್ರ ಸರ್ಕಾರ ದಿವಾಳಿ ಆಗೋಯ್ತು ಅಂತ ಹೇಳಕ್ಕಾಗ್ತದ ನಾನು? I can't tell that. We are there. ನಾವು ಏನು ಮಾತು ಕೊಟ್ಟಿದ್ದೇವೋ, ಯಡಿಯೂರಪ್ಪನವ್ರು ಹೇಳಿದ್ರು ಒಂದು ಕಾಳು ಕಡಿಮೆ ಕೊಟ್ಟರು ನಾವು ಈಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. We are committed to it. ನಮ್ಮ ಗ್ಯಾರಂಟಿನೇ ನೋಡಿ ಇಡೀ ದೇಶದಲ್ಲಿ ನೀವು ಫಾಲೋ ಮಾಡಿ, ಬಿಜೆಪಿ ಇಡೀ ಬಿಜೆಪಿ ಎನ್ ಡಿ ಎ ನಮ್ಮನ್ನ ಫಾಲೋ ಮಾಡಿಬಿಟ್ಟು ಈಗ ನೀವು ಎಲೆಕ್ಷನ್ಗಳನ್ನ ಗೆದ್ಕೊಂಡು ಬರ್ತಾ ಇದ್ದೀರಾ. ನಮ್ ಗ್ಯಾರಂಟಿ ಇಲ್ಲ ಅಂದ್ರೆ ನಿಮ್ ಎಲೆಕ್ಷನ್ ಗೆಲ್ಲಕ್ ಸಾಧ್ಯ ಆಯ್ತಿರ್ಲಿಲ್ಲ. ಇವತ್ತು ಕೂಡ ನಾವು ಹೇಳ್ತಾ ಇದ್ದೀವಿ.
ಅಧ್ಯಕ್ಷರೇ, ಮುಗಿಲಿ, ಇದೇ ಗ್ಯಾರಂಟಿ ಚುನಾವಣೆಗೆ ಬನ್ನಿ, ನಾವು ರೆಡಿ ಇದೀವಿ ಈಗ.
ಆಯ್, ಆಗ್ತದೆ. ಅದಕ್ಕೆ ನಮ್ಮ ಸರ್ಕಾರ ನಮ್ಮ ಸರ್ಕಾರ
ಮಾಡಿ ವಿಸರ್ಜನೆ ಮಾಡಿ ಚುನಾವಣೆ ಸರ್ಕಾರನ ನಾವು ರೆಡಿ ಇದೀವಿ. ನೋಡೋಣ ಈ ಗ್ಯಾರಂಟಿ ಏನಾದ್ರು
ಚುನಾವಣೆ ಬಂದಾಗ ನೋಡೋಣ.
ನಮ್ಮ ನಮ್ಮ ಸರ್ಕಾರ
ಮಾಡಿ ವಿಸರ್ಜನೆ ತಾಕತ್ತಿದ್ರೆ ತಾಕತ್ತಿದ್ರೆ ವಿಸರ್ಜನೆ ಮಾಡಿ ಸರ್, ಚುನಾವಣೆಗೆ ಹೋಗೋಣ.
ಚುನಾವಣೆ ಬಂದಾಗ ನೋಡೋಣ.
ಇದೇ ಐದು ಗ್ಯಾರಂಟಿ ಇಟ್ಕೊಂಡು ಬನ್ನಿ ಚುನಾವಣೆಗೆ, ನೋಡೋಣ ಏನಾಗುತ್ತೆ ಅಂತ.
ಯಾರು ಚುನಾವಣೆಗೆ ಹೇಳಿದ ನಾಯಕತ್ವ ಎಲ್ಲಿದೆ ಅಲ್ಲಿ? ನೀವು ಚುನಾವಣೆಗೆ ಬನ್ನಿ, ಚುನಾವಣೆಗೆ ಹೋಗೋಣ, ನೋಡೋಣ ನೋಡೋಣ.
ಬನ್ನಿ ಚುನಾವಣೆಗೆ ನಾವು ತಯಾರಿದೀವಿ, ಬನ್ನಿ ಚುನಾವಣೆ ನಾವು ತಯಾರಿದೀವಿ.
ಬರೇ ಹಗರಣದ ಮೇಲೆ ಹಗರಣ ಮಾಡ್ತಾ ಇದ್ದೀರಾ.
ಆಯ್ತು, ಶಿವಕುಮಾರ್
ಮೊನ್ನೆ ಕಲ್ಯಾಣ
ಏ ಇಪ್ಪತ್ತೆಂಟಕ್ಕೆ
ಬಸವರಾಜ್ ಇಟ್ಕೊಂಡು ಬನ್ನಿ ಚುನಾವಣೆಗೆ,
ಕರ್ನಾಟಕ ಅಭಿವೃದ್ಧಿ ನಿಗಮದಲ್ಲಿ ಸಂಘಕ್ಕೆ ಕೊಟ್ಟಿರೋ ದುಡ್ಡು ಎಲ್ಲೋಯ್ತು?
ಬಾರಪ್ಪ ಸುನಿಲ್,
ಬನ್ನಿ ಚುನಾವಣೆಗೆ.
ಮುನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿ.
ಇಪ್ಪತ್ತೆಂಟಕ್ಕೆ ಬರ್ರಿ, ಇಪ್ಪತ್ತೆಂಟಕ್ಕೆ
ಈಗ ಮೊನ್ನೆನೆ ಮೂರ್ ಬೈ ಎಲೆಕ್ಷನ್
ಅಧ್ಯಕ್ಷರೇ,
ಇಪ್ಪತ್ತೆಂಟಕ್ಕೆ ಬರ್ರಿ.
ಮಾಡಿ ಬಂದಿಲ್ವಾ?
ಇವರು
ಮೊನ್ನೆ
ಹತ್ತು ಸಾವಿರ ಹಾಕಿದ್ರಲ್ಲ ಬಿಹಾರಲ್ಲಿ
ಮತಕಳ್ತನದಲ್ಲಿ ನಂಬರ್ ಒನ್.
ಮೊನ್ನೆ
ಅಕೌಂಟ್ಗೆ ಡೈರೆಕ್ಟ್ ಆಗಿ ಹತ್ತು ಸಾವಿರ,
ಮತಕಳ್ತನದಲ್ಲಿ ಎ ಒನ್ ಎ ಟು ಯಾರು ಹಣದಲ್ಲಿ?
ನೀವು
ಎ ಒನ್ ಎ ಟು ಯಾರು ಹಣದಲ್ಲಿ
ಹತ್ತು ಸಾವಿರ ಡೈರೆಕ್ಟ್ ಅಕೌಂಟ್.
ಒಂಬತ್ತು ಸರಿ ನಿಮ್ಮ ಒಂಬತ್ತು
ಹೇಳಿ?
ರೆಡಿಯಾಗಿದ್ದೀವಿ, ಕೇಂದ್ರ ಸರ್ಕಾರ ವಿಸರ್ಜನೆ
ಸರಿ ನಿಮ್ ತಂದೆ ಗೆದ್ರಲ್ಲ,
ಚುನಾವಣೆಗೆ ಬರ್ತೀರಾ?
ಮಾಡಕ್ ಹೇಳಿ.
ಅದು ಮತ ಚೋರಿಯಿಂದನೇ
ಚುನಾವಣೆ
ಕೇಂದ್ರ ರಾಜ್ಯ
ಗೆದ್ದಿದ್ದ?
ಮಾಡ್ತಾ ಇದ್ದೀರಾ?
ಎರಡು ಒಟ್ಟಿಗೆ ಮಾಡೋಣ.
ಹೌದ್ ಸರ್, ನಿಮ್ ತಂದೆ ಗೆದ್ರಲ್ಲ ಗುಲ್ಬರ್ಗದಲ್ಲಿ ಒಂಬತ್ತು ಸರಿ, ಅದು ಚೋರಿನಾಗರೆ ಹೇಳಿ?
ಚುನಾವಣೆ ಹೇಗ್ ಗೆಲ್ತಾ ಇದ್ದೀರಾ? ಇಡೀ ರಾಜ್ಯ ಗೊತ್ತಾಗಿದೆ. ಹಣದಲ್ಲಿ ಕೇಳಿ,
ನಾವು
ನೀವು ಗೆದ್ದಿದ್ದು, ನೀವು ಮತ ಚೋರಿಯಲ್ಲ ಗೆದ್ದಿದ್ದ?
ಹಳದಲ್ಲಿ ಯಾರು ರೇಟು ಎಂಬತ್ತು ರೂಪಾಯಿ, ಎಂಬತ್ತು
ನೀವು ಕೇಂದ್ರ ಸರ್ಕಾರ
ನಾಲ್ಕು ಸರಿ ಗೆದ್ದಿದ್ದೀವಿ,
ರೂಪಾಯಿಗೆ
ವಿಸರ್ಜನೆ ಮಾಡಿ.
ಅದರಿಂದ
ಖರೀದಿ ಮಾಡ್ತಾ ಇದ್ದೀರಾ? ಎಂಬತ್ತು ರೂಪಾಯಿ ಖರೀದಿ ಮಾಡ್ತಾ ಇದ್ದೀರಾ ನೀವು ಓಟು. ನಿಮ್ಗೆ ನಾಚಿಕೆ ಆಗ್ತಾ ಇದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟಿರೋ ಚುನಾವಣೆ ಬರ್ತಾರಂತೆ.
ಏನಾರ ಏನಾರ ಆಗ್ತೈತಿ ನಿಮಗೆ, ಏನಾರ ಆಗ್ತೈತೆ ನಿಮಗೆ? ಏ ಆರೋಗ್ಯ ನೋಡ್ಕೊಳಪ್ಪ, ಏನಾರ ನೋಡ್ಕೋ, ಆರೋಗ್ಯ ನೋಡ್ಕೋ.
ಮತ ಕಳ್ತನ ಮಾಡಿ, ಮತ ಖರೀದಿ ಮಾಡಿ ನೀವು ಮಾತಾಡ್ತೀರಾ? ಏನ್ರಿ ಹೇಳಿ ನೋಡಿ ಅಲ್ಲಿ.
ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅವರು ಗೆದ್ದಿದ್ದು
ಸರ್ಕಾರ ಸರ್ಕಾರ
ಚುನಾವಣೆ ಬರ್ತೀರಾ ನಿಮ್ಗೆ?
ಮತ ಹೇಳಿ ಅಲಹಾಬಾದ್ ಹೈಕೋರ್ಟ್ ಹೇಳಿತ್ತು.
ಎಲ್ಲ ಎಲೆಕ್ಷನ್ ಕಮಿಷನ್ ಎಲ್ಲ ಗುತ್ತಿಗೆ ಹಾಕೊಂಡು ಚುನಾವಣೆ ಬರ್ತೀರಾ?
ನಿಮ್ಮ ಹಣೆಯವರಿಗೆ ಕಾಂಗ್ರೆಸ್ ವಿಸರ್ಜನೆ ಮಾಡಬೇಕಾಗಿತ್ತು.
ಬನ್ನಿ ನೋಡೋಣ. ನಡೆಯಲ್ಲ ಆಟ ನಿಮ್ದು ಕರ್ನಾಟಕದಲ್ಲಿ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಬಿಹಾರದಲ್ಲಿ ನಡೀಬೋದು, ಯುಪಿನಲ್ಲಿ ನಡೀಬೋದು, ಕರ್ನಾಟಕದಲ್ಲಿ ನಡೆಯೋದಿಲ್ಲ.
ಅಲಹಾಬಾದ್ ಹೈಕೋರ್ಟ್ ಅಲಹಾಬಾದ್ ಹೈಕೋರ್ಟ್ ಇಂದಿರಾ ಗಾಂಧಿ ಅವರು ಮತ ಚೋರಿಯಿಂದ ಗೆದ್ದಿದ್ದು ಅಂತ ಹೇಳಿದ್ರು.
ಹಣದಲ್ಲಿ ಬಿಜೆಪಿ ಮಾಜಿ ಶಾಸಕರು, ಎ ಟು ಬಿಜೆಪಿ ಜೆಡ್ ಪಿ ಮೆಂಬರು, ಇವ್ರು ಮಾತಾಡ್ತಾರ
ನಿಮ್ಗೆ ನಾಚಿಕೆ ಆಗಲ್ಲ ಅವಾಗ? ಮತ
ಅಧ್ಯಕ್ಷರೇ,
ಚುನಾವಣೆ ಬಗ್ಗೆ?
ಚೋರಿಯಿಂದ ಇಂದಿರಾ ಗಾಂಧಿ ಗೆದ್ದಿದ್ದು ಅಂತ
ಅಧ್ಯಕ್ಷರೇ,
ಮತ ಕಳ್ತನ ಮಾಡಿದ್ದಾರೆ, ಅಲ್ಲಿ
ಹೇಳಿ ಅಲಹಾಬಾದ್ ಹೈಕೋರ್ಟ್ ಹೇಳ್ತು.
ಏ ಮತ ಕಳ್ತನ ಮಾಡಿದ್ದಾರೆ.
ಯುವಕರ ಭವಿಷ್ಯ ಕಳ್ತನ ಮಾಡಿದ್ದಾರೆ,
ಅವಾಗ
ಹಾಗಾದ್ರೆ ಇಲ್ಲಿ ಮತ ಕಳ್ತನ ಮಾಡೇ ಬಂದ್ರೆ ನೀವು ಇಲ್ಲಿ ಮತ ಕಳ್ತನ ಮಾಡೇ ಗೆದ್ರ?
ಉದ್ಯೋಗ ಖಾತ್ರಿ ಯೋಜನೆ ಕಳ್ತನ ಮಾಡಿದ್ದಾರೆ, ಇವ್ರು ಮಾತಾಡ್ತಾರ ಇದ್ರ ಬಗ್ಗೆ?
ಆಯ್ತು, ಪ್ರಿಯಾಂಕ್ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ.
ತೆಲಂಗಾಣ ಏನಾರ ಹಾರ್ಟ್ ಅಟ್ಯಾಕ್ ಆದೈತೆ ಅವನಿಗೆ.
ಏನ್ ದುಡ್ಡು ಕೊಟ್ಟಿದ್ದೀರಾ? ಜೆ ಜೆ ಎಂ ನಲ್ಲಿ ಹದಿಮೂರು ಸಾವಿರ ಕೋಟಿ ಕೊಡ್ಬೇಕು ನೀವು ಇನ್ನು.
ಯಾಕೆ ನಿಲ್ದಿದ್ರೆ ರಾಜೇಶ್?
ಈಗ ಬರ್ರಿ, ಒಳ್ಳೆ ಚುನಾವಣೆ ಮಾಡೋಣ ಬನ್ನಿ.
ಉದ್ಯೋಗ ಖಾತ್ರಿ ಬಗ್ಗೆ ಮಾತಾಡ್ಲಿ ಅಧ್ಯಕ್ಷರೇ.
ಆಯ್ತು ಪ್ರಿಯಾಂಕ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಅವ್ರು ಹೇಳಿ,
ಈಗ ಬರ್ರಿ, ಒಳ್ಳೆ ಚುನಾವಣೆ
ಇಲ್ಲ,
ಅವ್ರು
ಮಾಡೋಣ.
ಇವರು ಚುನಾವಣೆ ಬಗ್ಗೆ ಮಾತಾಡ್ತಾ ಇದಾರಲ್ಲ, ಮಾತಾಡ್ಲಿ.
ವಿಸರ್ಜನೆ ಮಾಡ್ರಿ ತಾಕತ್ತಿದ್ರೆ.
ಹಳದಲ್ಲಿ ಏನಾಗಿದೆ ಮಾತಾಡ್ಲಿ ಅದ್ರ ಬಗ್ಗೆ.
ಏ ಕೂತ್ಕೊಳ್ರಿ, ಚಾಲೆಂಜ್ ಇದು.
ಸದ್ಯ ನಾನು ಹೇಳ್ತೇನೆ, ಆಯ್ತು, ಮುಗೀತಲ್ಲ, ಮತ್ತೆ ಅದನ್ನೇ ಬೇಡ.
ಎಪ್ಪತ್ತೆಂಬತ್ತು ರೂಪಾಯಿಗೆ ಅದಕ್ಕೆ ಖರೀದಿ ಮಾಡಿದಾರೆ ಅಧ್ಯಕ್ಷರೇ ಓಟ್ಗಳನ್ನ.
ಪ್ರಿಯಾಂಕ್ ಅವ್ರೆ, ಆಯ್ತು.
ಸರ್ಕಾರ ನೋಡೋಣ ಯಾರು ಬರ್ತದೆ ಅಂತ ಹೇಳಿ.
ಸುರೇಶ್ ಬರ,
ಪಿ ಕೆ ಪಿ ಕೆ
ಮಾನ್ಯ ಸಭಾಧ್ಯಕ್ಷರೇ, ವಿಸರ್ಜನೆ ಮಾಡ್ಲಿ.
ಆಯ್ತು, ಸುಮ್ಮನೆ ಕೂತ್ಕೊಳ್ಳಲ್ಲಿ. ನಿಮ್ಮ ನಾಯಕರಿದ್ದಾರೆ, ಮಾತಾಡ್ತಾರೆ.
ಎ I C C ಅಧ್ಯಕ್ಷ ಅವ್ರ ತಂದೆ ಹೇಳಿ.
ಆಯ್ತು, ನಿಮ್ಮ ನಾಯಕರಿದ್ದಾರೆ, ಮಾತಾಡ್ತಾರೆ, ಮಾತಾಡ್ತಾರೆ.
ಯಾವಾಗ ಸ್ವತಃ ಸ್ವತಃ ತಾಕತ್ತಲ್ಲೇ ಬಂದಾರ ಅವರು, ಯಾವಾಗ ಸ್ವತಃ
ನಿಲ್ಲಪ್ಪ, ನಿಲ್ಲ ಸುಮ್ಮನೆ. ಒಂದ್ ಸೆಕೆಂಡ್, ಆಯ್ತು,
ಸ್ವಲ್ಪ ಸನ್ಮಾನ್ಯ
ತಾಕತ್ತಲ್ಲೇ ಬಂದಾರ ಅವರು ಅಂತ
ಅಧ್ಯಕ್ಷರೇ, ಖರ್ಗೆ ಅವ್ರಿಗೆ
ಮಾನ್ಯ ಅಧ್ಯಕ್ಷರೇ,
ಯಾರ್ಯಾರಿಗೆ ಯಾರ್ಯಾರಿಗೆ ಇಲ್ಲ, ನಾವು
ಒಂದ್ ನಿಮಿಷ, ಒಂದ್ ನಿಮಿಷ, ನಮಗೂ ಒಂದ್ ನಿಮಿಷ ಕೊಡಿ. ಒಂದ್ ನಿಮಿಷ ಅಲ್ಲಿ ಖರ್ಗೆ ಅವ್ರಿಗೆ
ಬರೀ ಅಪೋಸಿಷನ್ ಕಬಲ ಮಾಡ್ಕೊಂತಾರೆ ಅವರು,
ಸಿ ಸಿ ಪಾಟೀಲ್ ಅವರೇ,
ಒಂದ್ ನಿಮಿಷ, ಒಂದ್
ಮಾಡಿದಾರು.
ಸಿ ಸಿ ಪಾಟೀಲ್ ಒಂದ್ ಸೆಕೆಂಡ್. ಯಾರ್ಯಾರಿಗೆ ಚುನಾವಣೆ ಬೇಕು ದಯವಿಟ್ಟು ಕೈ ಎತ್ತಿ. ರಾಜೀನಾಮೆ ನನ್ನ ಕೈಯಲ್ಲಿ ಕೊಡಿ, ನಾನೀಗ ಎಸಪ್ ಮಾಡ್ತೇನೆ.
ತೋರೆ
ಚುನಾವಣೆಗಿಂತ ಬನ್ನಿ.
ಅಲ್ಲ, ರಾಜ್ಯ ಸರ್ಕಾರ ಡಿಸೈಡ್ ಮಾಡಿ ಮುಗಿಸ್ರಿ, ಮತ್ತೆ ಯಾಕೆ ಒಂದಂತದ?
ವಿಧಾನಸಭೆ ವಿಸರ್ಜನೆ,
ಹಾ, ಯಾರಿಗೆ ಬೇಕು ಕೈ ಎತ್ತಿ, ನನಗೆ ರಾಜೀನಾಮೆ ಕೊಡಿ.
ವಿಧಾನಸಭೆ ವಿಸರ್ಜನೆ.
ಈಗ ಕಳಿಸ್ತೇನೆ ಗವರ್ನರ್ಗೆ. ಎಸಪ್ ಮಾಡಿ ವೋಟ್ ಮಾಡಿ ಬರುವ ಇಲ್ಲಿಗೆ.
ಇಲ್ಲ ಇಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, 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 ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ
ಆಯ್ತು, ಕೂತ್ಕೊಳ್ಳಿ. ಆಯ್ತು ಸುರೇಶ್ ಕೂತ್ಕೊಳ್ಳಿ. ಸುರೇಶ್, ನಾನು ಹೇಳಿ ಪ್ರತಿಪಕ್ಷ ನಾಯಕರೇ, ಒಮ್ಮೆ ಮುಗಿದ ಮುಗಿಸು ಮುಗೀತಲ್ಲ, ಗೋ ಫಾರ್ವರ್ಡ್. ಪ್ರತಿಪಕ್ಷ ನಾಯಕರೇ, ಬೇರೆ ಚರ್ಚೆ ಬೇಡ,
ಅಧ್ಯಕ್ಷರೇ, ನಮ್ದು ಕ್ವಶನ್ ಆನ್ಸರ್ ಇದೆ
ನಿಮಿಷ,
ಏನು ಬೇರೆ ನೀವು ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ.
ಏ ಒಂದ್ ನಿಮಿಷ ಕೊಡಿ ಸರ್.
ಇದ ಒಂದೇ ವಿಷಯ ಮಾತಾಡ್ತಿರೋದು ನಿಮಗೆ.
ಅಶೋಕಣ್ಣ, ಅಶೋಕ್
ಅಧ್ಯಕ್ಷ
ಅಧ್ಯಕ್ಷ, ಮುಂದೆ ಅಜೆಂಡಾ ತಗೊಳ್ರಿ, ಬರೀ ಇದನ್ನ ಮಾತಾಡೋದು ಕೂತ್ಕೋದು.
ಈಗ ಅಧ್ಯಕ್ಷರೇ, ಈಗ ತಾವು ಅಧ್ಯಕ್ಷ ಪೀಠದೊಳಗದಿರಿ, ನೀವು ಕುಂಡ್ರ ಅಂದ ಕೂಡಲೇ ನಾವು ಕುಂಡಿರ್ತೇವ್ರಿ. ನಿಮಗಿಂತ ಎತ್ತರ ಸ್ಥಾನ ಒಂದು ಖರ್ಗೆ ಅವ್ರಿಗೆ ಹಾಕಿ ಕೊಡ್ರಿ ಅಲ್ಲಿ. ನಿಮಗಿಂತ ಎತ್ತರ ಸ್ಥಾನ ಒಂದು ಹಾಕಿ ಕೊಡ್ರಿ.
ಇಲ್ಲ, ನೀವು ಏನೇನ್
ಆಮೇಲೆ ಸ್ವಲ್ಪ ಒಂದ್ ನಿಮಿಷ
ಪ್ರಿಯಾಂಕ್ ಅವರನ್ನು
ಹೇಳ್ತೀರಾ,
ಖರ್ಗೆ, ಖರ್ಗೆ,
ಮಾತಾಡಬೇಡಿ.
ನೀವು
ಪ್ರಿಯಾಂಕ್,
ಪ್ರಿಯಾಂಕಾ, ಪ್ರಿಯಾಂಕಾ,
ನೀವು ಹೇಳಿದೆಲ್ಲ ಕೇಳ್ಕೊಂಡು ಕುತ್ಕೊಳಕ್ ನಾನು ಬಂದಿಲ್ಲ ಇಲ್ಲಿ.
ಪ್ರಿಯಾಂಕ್ ಅವರೇ,
ಪ್ರಿಯಾಂಕಾ, ಪ್ರಿಯಾಂಕಾ ಒಂದ್ ನಿಮಿಷ.
ಇಲ್ಲ, ನಾನ್ ಕೇಳಲ್ಲ ಸರ್, ನೀವ್ ಹೇಳಿದೆಲ್ಲ ನಾನು
ಪ್ರಿಯಾಂಕ್ ಅವರೇ, ಪ್ರಿಯಾಂಕ್
ಆರೋಗ್ಯಕ್ಕೆ ಏನಾರ ಆದ್ಗೀತು,
ಕೇಳ್ಬೇಕಂತ ಏನಿದೆ?
ಅವರು
ಅವರು
ಹಾ, ಎಷ್ಟು ಗೌರವ ಕೊಡ್ತಾ ಇದೀರಾ ನೋಡ್ತಾ
ಮಾತಾಡಬೇಡಿ ಈಗ.
ಆರೋಗ್ಯಕ್ಕೆ ಏನಾರ ಆದ್ಗೀತು, ಏ
ಇದೀವಿ ನಾವು.
ಆಯ್ತು,
ಹಾ, ಆಯ್ತು, ಆಗದಾಗುತ್ತೆ ಬಿಡಿ.
ಬಾಳ ಹೀಟ್ ಆಗಬಾರ್ದು, ಬಾಳ ಹೀಟ್ ಆಗಬಾರ್ದು, ಆರೋಗ್ಯಕ್ಕೆ ಏನಾರ ಆದ್ಗೀತು.
ಜನರ ಆಶೀರ್ವಾದ ಇದೆ ನಮ್ಮ ಮೇಲೆ.
ಆಯ್ತಪ್ಪ.
ಚುನಾವಣೆ ಬಗ್ಗೆ ಮಾತಾಡಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
ಅಲ್ಲ ಸುನೀಲ್, ಮೊನ್ನೆ ಮೂರ್ ಬೈ ಎಲೆಕ್ಷನ್ ಮಾಡೇ ಬಂದೀವಿ.
ನೀವು ಮಂತ್ರಿಗಳು ಯಾಕೆ ಇದು ಮಾಡ್ತೀರಿ ಸರ್?
ಈಗ ಬಾಡಿಲ್ವಾ? ಇನ್ನ ಎರಡು ಬರ್ತಾವ, ಮಾಡೋಣ ಅವಾಗ.
ಪಟೇಲ್ ಅವರೇ, ದಯವಿಟ್ಟು ನೋಡಿ, ನಿಮ್ಗೆ ಈ ಸಮಸ್ಯೆ ಒಂದ್ ಸೆಕೆಂಡ್, ನಾನು ನಿಮ್ಗೆಲ್ಲ ಈ ಸಬ್ಜೆಕ್ಟ್ ಮುಗಿಸಿ ಸಮಸ್ಯೆ ಮುಗಿ ಮುಂದೆ ಹೋಗ್ಬೇಕಾ ಬೇಡವಾ?
ಅಧ್ಯಕ್ಷರೇ, ಈಗ ಮಾನ್ಯ ಮಾನ್ಯ ಶಿವಕುಮಾರ್ ಅವರು ಅಲ್ಲಲ್ಲ,
ಅದೇ ಅನ್ನ ಇದೇ ರೀತಿ ಅದು ಮುಗೀತು. ಅವನು ಕೇಳಿದ್ದೀರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ, ನೀವು ಕ್ಲಾರಿಫಿಕೇಶನ್ ಬೇಕಾ ಹೇಳ್ತಾರೆ. ಅದರ ಮಧ್ಯೆ ನೀವು ಮಾತಾಡೋದು, ಅವ್ರು ಮಾತಾಡೋದು, ಇಲ್ಲಿ ಮಾತಾಡಿ, ಏನೆಲ್ಲ ಮಾತಾಡಿಕೊಂಡು ಸಮಯ ನಿಗದಿಪಡಿಸೋದು ನಮಗೆ ವೇಸ್ಟ್ ಆಗುದಲ್ಲ. ಏನದು ಒಂದು ನ್ಯಾಯಪೈಸೆ ಏನಾದ್ರು ಉಂಟಾ?
ಯಾರು ಕೇಳಿದ್ರು
ಆಯ್ತು, ಯಾರು ತಪ್ಪ ತಪ್ಪದ ಯಾರ್ದು ತಪ್ಪು, ಕೆಲವೊಮ್ಮೆ ಹೆಚ್ಚು ಕಮ್ಮಿ ಯಾರ್ದು ಆಗುದಿಲ್ಲ.
ಹೇಳ್ಬೇಕಲ್ಲ. ಈಗ
ಅಧ್ಯಕ್ಷರೇ,
ಅದನ್ನು ಅವ್ರು ಹೇಳಿದಾರೆ, ಅದನ್ನು
ನೋಡಿ ನೋಡಿ
ಅಧ್ಯಕ್ಷರೇ,
ಮುಗೀತಲ್ಲ ಅಲ್ಲಿ.
ಈಗ ಹಾಗಾದ್ರೆ ಇದ್ರನ್ನೆಲ್ಲ ತೆಗ್ಸಾಕ್ತೀರಾ?
ನಿಮ್ ಪಾರ್ಟಿ ಅವ್ರು ಈಚೆ ಕುತ್ಕೊಂಡಿದ್ದಾಗ ಏನ್ ಮಾಡಿದ್ರಿ ಅವಾಗ?
ಕಡತದಿಂದ ಕಡತದಿಂದ ತೆಗಿಸ್ತೀರಲ್ಲ, ಇದನ್ನ ತೆಗಿಸ್ತೀರಾ ಹೇಳಿ.
ಅದನ್ನ ಚರ್ಚೆ ಮಾಡ್ತೇನೆ ಅದ್ರ ಬಗ್ಗೆ, ಅಲ್ಲಿ ನೋಡ್ತೇನೆ, ಡಿಸ್ಕಸ್ ಮಾಡ್ತೇನೆ.
ನಾನು ನಿಮ್ಮದು ನಿಮ್ಮದು ಬಿಟ್ಬಿಡ್ತೀರಿ, ನೀವು ಆ ಸ್ಥಾನದಲ್ಲಿ ಗೌರವ ಕೊಡ್ಬೇಕು, ನಾವು ಬಿಡ್ತೀರಿ, ಬಿಟ್ಟಿದ್ದೀರಿ, ಬಿಡ್ತೀರಿ.
ಅಲ್ಲ ಅಲ್ಲ ಅಲ್ಲ,
ಅವ್ರು ಹೇಳಿರೋದನ್ನ ನೀವು ಹೇಗೆ ಈಗ ಇಲ್ಲ ಮಂತ್ರಿ ತಪ್ಪಾಗಿದೆ ಅಂತ ಹೇಳ್ಬೇಕು, ಇಲ್ಲ ಕಡತದಿಂದ ತೆಗಿಬೇಕು, ಎರಡು ಆಗಲ್ಲ,
ಆಯ್ತು, ಈಗ ಅದು ಹೇಳಿದ್ರಲ್ಲ, ಅದಕ್ಕೆ ಇಂಥ ಇಂಥ ಸನ್ನಿವೇಶ ಆಗ ಹಿಂದೆ ಆಗಲಿದೆ ಅಲ್ಲ, ಇದು ಫಸ್ಟ್ ಟೈಮ್, ಲಾಸ್ಟ್ ಹಿಂದೆ ಆಗಿದೆ, ಅದೇ ಸರ್ ರೆಕ್ಟಿಫೈ ಆಗಿದೆ.
ಎರಡು ಆಗಲ್ಲ.
ನಾವೆಲ್ಲ ಮುಂದಕ್ಕೆ ಹೋಗೋ ಕೆಲಸ ನಾವು ಮಾಡಬೇಕು.
ನೋಡಿ, ಇಲ್ಲ ನೋಡಿ ಅಧ್ಯಕ್ಷರೇ, ನೋಡಿ, ಇದು ಇದೇನಾನ ನೀವು ಕಂಟಿನ್ಯೂ ಮಾಡಿದ್ರೆ ಇದೇ ತರ ಎಲ್ಲಾ ಮಂತ್ರಿಗಳು ಸುಳ್ಳು ಹೇಳಕ್ ಶುರು ಮಾಡ್ತಾರೆ.
ಅದನ್ನು ನೋಡಿ, ನಿಮ್ಮ ಅದನ್ನು ಒಪ್ತೇನೆ.
ಸುಳ್ಳು ಹೇಳಿದ್ರೆ ನಾವು ಸುಳ್ಳು ಕೇಳ್ಕೊಂಡು ಹೋಗಕ್ಕೆ ಬರ್ಬೇಕಿನ್ಮೇಲೆ, ಅದರಿಂದ ಆಗಲ್ಲ ಹಂಗೆ. ಯಾರು?
ಇಲ್ಲೇ ಹೇಳ್ದಲ್ಲ ಸುಳ್ಳಿರೋದು ಅಂತ ನಿನ್ನೆ ಮೊನ್ನೆನೋ ಮತ್ತೆ ಅಷ್ಟೇ.
ಹೌದು ಹೇಳ್ದೆ, ಅಪೋಸಿಷನ್ ಆಗಿದ್ದವರೆಲ್ಲ ಸುಳ್ಳು ಅಂತ ಹೇಳಿದೆ.
ಅಲ್ಲ, ನೀವು ಸುಳ್ಳು ಹೇಳಿ, ಸರ್ಕಾರ ಸುಳ್ಳು ಹೇಳ್ಬಾರ್ದು ಅಂತ ಅಷ್ಟೇ
ಹಾ,
ನೀವೀಗ ಹೇಳುವಂತ ಮಾತು ಪ್ರತಿಪಕ್ಷ ನಾಯಕರೇ,
ಅಪೋಸಿಷನ್ ನಲ್ಲಿ ಯಾರ್ಯಾರಿದ್ರು ಎಲ್ಲ ಸುಳ್ಳು ಹೇಳಿರೋದು ಅಂತ ರೂಲಿಂಗ್ ಪಾರ್ಟಿಯವರು ಹೇಳಿದ್ರು.
ಸರ್.
ಪ್ರತಿಪಕ್ಷ ನಾಯಕ ನೀವೇ ಅಲ್ಲಲ್ಲ,
ಅದನ್ನೇ ನಾನು ಹೇಳಿದ್ದು.
ಉಪಮುಖ್ಯಮಂತ್ರಿಗಳೇ,
ನೀವೇ ಹೇಳುವ ಮಾತು ಇಡೀ ಸದನಕ್ಕೆ ಒಂದು ಕರೆಕ್ಟ್ ಸಂದೇಶ ಕೊಡ್ತಾ ಇದ್ದೀರಿ.
ಅಲ್ಲ, ಈಗ ಈಗ ನಿಮ್ ಅವ್ರು ಕೇಳಿದಾರೆ ಕ್ಷಮಾಪಣೆ, ಎಲ್ಲಿ ಹೇಳಿದ್ರು ಹೇಳಿ?
ನೀವೇ ವಿಚಾರ ಕೂಡ ಹೇಳಿದ್ದೀರಿ, ಅದ ಕೇಳಿ ಹೇಳಿದ್ರಲ್ಲ ಅವರು,
ತೆಗ್ಸಿ ತೆಗ್ಸಿ
ಸ್ಟೇಟ್ಮೆಂಟ್ ಓದಿ ಸರ್, ಸ್ಟೇಟ್ಮೆಂಟ್ ಓದಿ ಸರ್,
ವಿಷಾದ ವ್ಯಕ್ತಪಡಿಸಿದ್ರು ಅಂದ್ರೆ
ತೆಗ್ಸಿ
ಅವ್ರು ವಿಷಾದ
ಇನ್ ಯಾವ ಭಾಷೆ
ಸ್ಟೇಟ್ಮೆಂಟ್ ನೀವು ಹೇಳಿ,
ಹೇಳಿದಾರಲ್ಲ.
ವಿರೋಧ ಪಕ್ಷ ನಾಯಕರೇ,
ತೆಗ್ಸಿ.
ಸ್ಟೇಟ್ಮೆಂಟ್ ಓದಿ ಸರ್.
ವಿಷಾದ ವ್ಯಕ್ತಪಡಿಸ್ತೀನಿ,
ಅವ್ರ ಸಭಾಪನೆ ಕೇಳೋದಿಲ್ಲ,
ವಿಷಾದ
ನೋವಾಗಿದೆ,
ನಾವು ಸಭಾಪನೆ ಕೇಳಿದ್ರೆ ಸಣ್ಣವ್ರಾಗ್ತೀವಿ ಅಂತ ಹೇಳಿ.
ವ್ಯಕ್ತಪಡಿಸ್ತೀನಿ ಅನ್ನೋದು ಸದನದ ಭಾಷೆ.
ಹೇಳಿದ್ದಾರೆ.
ಮಾನ್ಯ
ಏನ್ ಹೇಳಿದ್ದಾರೆ,
ಕ್ಷಮೆ ಕೇಳಿ ಅಂದಾಗ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಸದನದ
ಕ್ಷಮಾಪಣೆ ಕೇಳುದಿಲ್ಲ ಅಂತ ಹೇಳಿ ಮುಂದೆ
ಸುಮ್ಮನೆ ಯಾಕೆ
ನಮ್ಮ ಭಾಷೆ ಇದು, ರಾಜಕಾರಣದ ಭಾಷೆ.
ನಾವು ವಿಚಾರ ಮಾಡ್ತೇವೆ.
ಕುತ್ಕೊಳ್ಳಿ ಎಲ್ಲ.
ಪ್ರೊಸೀಡಿಂಗ್ಸ್ ಅದು?
ಕ್ಷಮ ಕೇಳ್ಬೇಕು.
ಮಾನ್ಯ ಅಧ್ಯಕ್ಷರೇ, ಅಶೋಕಣ್ಣ ಒನ್ ಮಿನಿಟ್.
ಈಗ ಅವರು ಏನ್ ಹೇಳಿದ್ದಾರೆ ಅನ್ನೋದು ನಮಗೂ ಅರ್ಥ ಆಗಿಲ್ಲ, ನಿಮಗೂ ಅರ್ಥ ಆಗಿಲ್ಲ, ಯಾರಿಗೂ ಅರ್ಥ ಆಗಿಲ್ಲ.
ಮಾನ್ಯ ಅಧ್ಯಕ್ಷರೇ,
ನಾನು ನಾನು ಕೇಳಿದ್ದು ನೀವು ತಪ್ಪು ಕೊಟ್ಟಿದ್ದೀರಾ ಇಲ್ಲ ಫಸ್ಟ್ ಹೇಳ್ಬೇಕು ಅವರು. ಈ ಸದನಕ್ಕೆ ಮಾಹಿತಿ ತಪ್ಪು ಬಂದಿದೆ, ಯಾವ ಅಧಿಕಾರಿ ಕೊಟ್ಟರು ಅನ್ನೋದಾದ್ರೂ ಹೇಳಿ, ಇಂಥ ಅಧಿಕಾರಿ ಕೊಟ್ಟರು ಅಂತ ಹೇಳಿ. ಅದ್ರ ಬ ಅದು ಇದಾಗಿದೆ, ಸದನಕ್ಕೆ ನನ್ನಿಂದ ತಪ್ಪಾಗಿದೆ ಅಷ್ಟೇ, ಇನ್ನೇನು ಬೇರೆ. ನಾವು ಡಿ ಬಿ ಟಿ ಅವೆಲ್ಲ ಇಲ್ಲ, ಅವೆಲ್ಲ ನಾವು ಹಿಂದಿನ ಕಾಲ ನಾನೇ ಇದ್ದಾಗೆ ಮಾಡಿದ್ದೀನಿ ಡಿ ಬಿ ಟಿ. ಇವಾಗೇನು ಹೊಸ್ದಾಗೇನು ಡಿ ಬಿ ಟಿ ಇಲ್ಲ. ನಾನು ರೆವಿನ್ಯೂ ಮಿನಿಸ್ಟರ್ ಇದ್ದಾಗೆ ಎಲ್ಲ ಡಿ ಬಿ ಟಿ ಒಂದು ಬಟನ್ನಲ್ಲಿ ಕೊಡೋ ಸಿಸ್ಟಮ್ ಬಂದಿದ್ರು, ಹೊಸ್ದಾಗೇನು ಮಾಡಿಲ್ಲ ನಾವು. ಈಗ ಅದ್ರ ಹೌದು, ನಾ ಇದ್ದಾಗೆ ಮಾಡಿದ್ದು ಡಿ ಎಲ್ಲ ಗೊತ್ತಿದ್ರೆ ತಿಳ್ಕೊಳ್ಳಿ, ನಾನಿದ್ದಾಗೆ ಡಿ ಬಿ ಟಿ. ಆಮೇಲೆ ಇವ್ರು ಫ್ರೂಟ್ ಅಂತ ಮಾಡಿದ್ರು, ಆಮೇಲೆ ಹೋಗಿ ಅದನ್ನ ಡಿ ಬಿ ಹಾಂ ಫ್ರೂಟ್ಸ್, ಅದೇನು ಫ್ರೂಟು ಬಿಡಲಿಲ್ಲ, ಒಣಗೋಯ್ತು ಎಲ್ಲ, ಹಾಂ ಕೊಳ್ತೋಯ್ತು ಅಷ್ಟು, ಒಂದು ಫ್ರೂಟು ಹೋಯ್ತು ಅದು.
ಮುಂದಕ್ಕೆ ಹೋಗುವ.
ಅದು ಬಿಡಿ. ಅದರಿಂದ ಇಷ್ಟು ನಮಗೆ ಆ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ. ಸದನಕ್ಕೆ ಅವರು ಅಧಿಕಾರಿ ಮಾಹಿತಿ ಹಿಂಗೆ ಕೊಟ್ಟಿದ್ದಾರೆ, ತಪ್ಪು ಕೊಟ್ಟಿದ್ದಾರೆ. ನಾನು ಅಧಿಕಾರಿ ಕೊಟ್ಟಿದ್ದಕ್ಕೋಸ್ಕರ ನಾನು ಇಲ್ಲಿ ಹೇಳಿದ್ದೀನಿ ಅಷ್ಟೇ, ತಪ್ಪು ಹೇಳಿದ್ದೀನಿ. ಅದರಿಂದ ಇದನ್ನ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಅವರು ಅಧಿಕಾರಿ ಪರವಾಗ ಅವ್ರ ಪರವಾಗ ಹೇಳಿ, ಇಷ್ಟ ಇಷ್ಟೇ ಇಷ್ಟೇ
ಇಲ್ಲ, ಬರ್ಕೊಟ್ ಬರ್ಕೊಟ್ಬಿಟ್ರಿ ಇವ್ರೆ. ಅದನ್ನೇ
ಆಯ್ತು, ಒಂದ್ ಒಂದ್ ಸೆಕೆಂಡ್, ಒಂದ್
ಮುಗ್ದೋಯ್ತು.
ಸರ್ಕಾರ ಓದ್ಬೇಕೀಗ.
ಒಂದ್ ಸೆಕೆಂಡ್.
ವಿರೋಧ ಪಕ್ಷ ನಾಯಕರು ಏನ್ ಬರ್ಕೊಡ್ತಾರೆ ಅದು ಓದ್ಬೇಕೀಗ.
ಏ ಬೇಡಪ್ಪ, ನೀನೇ ಹೇಳು, ನಾನು ಬರ್ಕೊಡಲ್ಲ.
ಅದಾಗಿದೆ ಸದನ.
ಆಯ್ತು, ಎಸ್ ಕೆ ಪಾಟೀಲ್ ಮಾತಾಡ್ತಾರೆ.
ಮಾತಾಡ್ಲಿ, ಹೇಳಿ.
ಆಯ್ತು, ಒಂದ್ ಸೆಕೆಂಡ್ ಮಹೇಶ್ ತಂಗಿನ, ಒಂದ್ ಸೆಕೆಂಡ್.
ಮೈಕ್ ಮೈಕ್ ಹಾಕೊಳ್ಳಿ.
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ನಮ್ಮ ಸಚಿವ.